ಎಲ್ಲರಿಗೂ ನಮಸ್ಕಾರ ರೀ. Riyas Kitchen ಗೆ ಸ್ವಾಗತ ರೀ. ಇವತ್ತು ನಾನು ಬಾಳೆ ಹೂವನ್ನು ತೊಗೊಂಡಿದ್ದೀನಿ ರೀ. ಈ ಬಾಳೆ ಹೂವು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸ್ಬಿಟ್ಟಿದ್ದೀನಿ, ಅಂದರೆ ಉಪ್ಪು ಸ್ವಲ್ಪ ಅರಿಶಿನ. ಇವಾಗ ನೋಡಿರಿ, ಈ ಬಾಳೆ ಹೂವಿನಲ್ಲಿ ಈ ಥರ ಕಡ್ಡಿಗಳನ್ನು ಬರುತ್ತೆ ರೀ. ಇದನ್ನು ತೆಗೆದು ನಾನು ಸಪ್ರೇಟ್ ಮಾಡಿದ್ದೇನೆ. ಇದು ಒಂಚೂರು ಎಳೆದಿದೆ ರೀ, ಅಂದರೆ ಇದು ಈ ಥರ ಮಾಡಿದ್ರೆ ಸಾಕು ನಮಗೆ. ಇದ್ರೊಳಗಿಂದು ಈ ಥರ ಕಡ್ಡಿ ಬರುತ್ತೆ ನೋಡಿರಿ, ಇದನ್ನು ತೆಗಿಬೋದು. ಅಂದರೆ ತುಂಬ ಸುಲಭವಾದಂತಹ ವಿಧಾನದಲ್ಲಿ ಈ ಥರ ಕಡ್ಡಿ ತೆಗಿಬೋದು. ಇಲ್ಲಿ ಬಂದಿದೆ ನೋಡಿರಿ ಈ ಥರ. ಇದನ್ನು ತೆಗೆದ್ರೆ ಸಾಕು. ಅಂದರೆ ಇದು ಹಾಕಿದ್ರೆ ಹೊಟ್ಟೆ ನೋವು ಬರುತ್ತೆ ಅಂತಾರೆ, ಅದಕ್ಕೆ ಇದನ್ನು ಇವೆಲ್ಲ ಕಡ್ಡಿಯನ್ನು ತೆಗೆದು ಇಟ್ಕೊಂಡಿವಿ ನೋಡ್ಬೋದು ರೀ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಸ್ಟವ್ ಹಚ್ಕೊಂಡಿದ್ದೀನಿ ರೀ. ಇಲ್ಲಿ ನಾನು ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಸ್ವಲ್ಪನೇ ಇದನ್ನು ನಾನು ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಉಪ್ಪು ಅರಿಶಿನ ಹಾಕಿದ್ದೇನೆ. ಇದನ್ನು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊತೀನಿ. ಇವಾಗ ಇಲ್ಲಿ ನೋಡ್ಬೋದು, ಬೇರೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ನೋಡಿರಿ, ಇವಾಗ ನಾನು ಸ್ವಲ್ಪನೇ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಸಿವಿತಾ ಇದ್ದಾಗೆ ನೋಡಿರಿ, ಇದಕ್ಕೆ ನಾನು ಸ್ವಲ್ಪನೇ ಕುಟ್ಟಿಟ್ಟದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅಂದರೆ ತರಿ ತರಿಯಾಗಿ ನಾನು ಕುಟ್ಟಿದ್ದೇನೆ. ಇದಕ್ಕೆ ನೋಡಿರಿ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ. ಇವಾಗ ಈರುಳ್ಳಿ ಹಾಕಿದ್ಮ್ಯಾಗೆ ನೋಡಿರಿ, ಇದನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ನಮ್ಮದು ಕುದಿ ಬರ್ತಾ ಇದೆ ರೀ. ಇದನ್ನು ನಾವು ಒಂದೆರಡು ನಿಮಿಷಗಳ ಕಾಲ ಇದನ್ನು ಇವಾಗ ಕುದಿ ಬರ್ತಾ ಇದೆ. ಇವಾಗ ನಾವು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ನಮ್ಮದು ಸ್ವಲ್ಪನೇ ಹಾಫ್ ಫ್ರೈ ಆಗಿದೆ. ಒಂದು ಎರಡು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಮೊಳಕೆ ಕಾಳನ್ನು ಇಟ್ಕೊಂಡಿದ್ದೀನಿ ರೀ. ಮೊಳಕೆ ಕಾಳು, ಹೆಸರು ಕಾಳು, ಹುರುಳಿಕಾಳು ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನಾವು ಹಾಕೊಳ್ಳೋಣ ರೀ ನಮ್ಮ ಮೊಳಕೆ ಕಾಳು. ಇವಾಗ ನೋಡ್ಬೋದು ರೀ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಇದರ ಒಟ್ಟಿಗೆ. ಇವಾಗ ಇದು ಒಂದು ಎರಡು ನಿಮಿಷ ಆಯಿತು. ಇವಾಗ ಒಂದು ಟೊಮೆಟೊವನ್ನು ಹಾಕ್ಕೊಳ್ಳೋಣ, ಒಂದು ಹುಳಿ ಟೊಮೆಟೊ ಮೀಡಿಯಮ್ ಸೈಜು. ಇವಾಗ ನೋಡಿರಿ, ಇದನ್ನು ಇದರ ಒಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಬೇಯಿಸಿದ್ ನೋಡಿರಿ. ಇವಾಗ ನಾವು ಇದನ್ನು ತೆಗೆದನ್ರಿ. ತೆಗೆದುಬಿಟ್ಟು ಈ ಥರನೇ ಇಟ್ಕೊಂಡು ನಾವು ಇದಕ್ಕೇ ಹಾಕೊಳ್ಳೋಣ ರೀ ಎಲ್ಲವನ್ನು. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಎಲ್ಲವನ್ನು ಹಾಕ್ಕೊಂಡಿದ್ದೇವೆ. ಇದಕ್ಕೆ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ. ಇದು ಬೇಯೋದೇನು ತುಂಬ ಲೇಟ್ ಆಗೋದಿಲ್ಲ. ನಾವು ಇದ್ರ ಜೊತೆ ಚೆನ್ನಾಗಿ ಇದನ್ನು ಹೊಂದ್ ಹೊಂದ್ಕೊಂಡಾದ್ಮೇಲೆ ಇವಾಗ ನೋಡ್ಬೋದು ರೀ, ಧನಿಯಾ ಪುಡಿ ಒಂದು ಅರ್ಧ ಚಮಚ, ಅರ್ಧ ಚಮಚ ಒಣಮೆಣ್ಸಿನ್ಕಾಯಿ ಪುಡಿ, ಸ್ವಲ್ಪ ಕಾಲು ಚಮಚ ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಇದಕ್ಕೇ ಹಾಕೊಳ್ಳೋಣ. ಇದನ್ನು ಹಾಕೊಂಡು ನೋಡಿರಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇವಾಗ ನಮ್ಮದು ಒಂದು ಎರಡು ನಿಮಿಷ ಬೇಯಲಕ್ಕೆ ಬಿಟ್ಟಿದ್ದೇವೆ ರೀ. ಇದಕ್ಕೇ ನಾನು ಒಂದೆರಡು ಎಲೆ ಹುಣಸೆ ಹಣ್ಣಿಂದು ರಸವನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ಹಾಕಿ ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ. ಹುಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಮ್ದು ಎರಡು ನಿಮಿಷ ಆಗಿದೆ ರೀ. ಇದು ನಾವು ಹುಳಿ ಹಾಕಿದ್ಮೇಲೆ ಬೇಯಿಸಿದ್ದೇವೆ. ಇವಾಗ ನಮ್ಮದು ಎರಡು ನಿಮಿಷ ಆಗಿದೆ ರೀ. ಇವಾಗ ಕೊನೆಯದಾಗಿ ನೋಡಿರಿ, ಸ್ವಲ್ಪನೇ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಸ್ವಲ್ಪನೇ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಒಂದು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ಕಾಯಿ ತುರಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡ್ಬೋದು ನೀರೆಲ್ಲ ಕಡಿಮೆ ಆಗಿದೆ ನಮ್ಮದು. ನಮ್ಮದು ಒಂದು ನಿಮಿಷಗಳ ಕಾಲ ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ನಮ್ಮದು ಪಲ್ಯ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.